ಬನದ ಹುಣ್ಣಿಮೆ ಪ್ರಯುಕ್ತ Banashankari ಸನ್ನಿಧಿಯಲ್ಲಿ ಇವತ್ತು ಅದ್ಧೂರಿ ಜಾತ್ರೆ ನಡೀತು. ಪ್ರತಿ ಬಾರಿಯಂತೆ ಈ ಬಾರಿಯೂ ರಥೋತ್ಸವ ಜರುಗಿದೆ. ವಿಶೇಷ ಅಂದ್ರೆ ಈ ಸಲ ಜಾತ್ರೆಯಲ್ಲಿ ಶತಮಾನದ ಬಳಿಕ ಹೊಸ ರಥ ಎಳೆಯಲಾಯಿತು. ಬಾಗಲಕೋಟೆಯ ಬನಶಂಕರಿಯಲ್ಲಿ ಮಹಾರಥೋತ್ಸವ ನಡೀತಿದ್ರೆ ಇತ್ತ ಬೆಂಗಳೂರಿನಲ್ಲೂ ಅಮ್ಮನವರ ಉತ್ಸವ ಜರುಗಿದೆ. Banashankari ದೇವಸ್ಥಾನಕ್ಕೆ ಇಂದು ಭಕ್ತ ಸಾಗರವೇ ಹರಿದು ಬಂದಿದೆ. ಬನದ ಹುಣ್ಣಿಮೆ ಬನಶಂಕರಿ ಜಾತ್ರಾ ಮಹೋತ್ಸವ. ಬನದ ಹುಣ್ಣಿಮೆ ಬಂತಂದ್ರೆ ಬನಶಂಕರಿಗೆ ಜಾತ್ರೆ ಸಂಭ್ರಮ. ಹೀಗಾಗಿ ಬೆಂಗಳೂರಿನ Banashankari ದೇವಸ್ಥಾನದಲ್ಲಿ ಇಂದು ಅದ್ಧೂರಿ ಜಾತ್ರಾ ಮಹೋತ್ಸವ ಜರುಗಿದೆ. ಬೆಳಗ್ಗೆಯಿಂದಲೇ ಪಂಚಾಮೃತ ಅಭಿಷೇಕ, ಪುಷ್ಪಾಭಿಷೇಕ, ವಿಶೇಷ ಅಲಂಕಾರ ಮಾಡಿ ಮಹಾಭಿಷೇಕ ಮಾಡಲಾಯಿತು. ನಂತರ ಅಮ್ಮನವರಿಗೆ ರಥಾರೋಹಣ ಮಾಡಿ ದೇವಸ್ಥಾನದ ಸುತ್ತಲೂ ಉತ್ಸವ ನಡೆಸಿದ್ರು. ಈ ಉತ್ಸವವನ್ನ ನೋಡಲು ಸಾವಿರಾರು ಮಂದಿ ಭಕ್ತರು ಹರಿದು ಬಂದಿದ್ರು. 108 ವರ್ಷಗಳ ನಂತರ Banashankari ದೇವಸ್ಥಾನಕ್ಕೆ ಹೊಸ ರಥ. ವಿಶೇಷ ಅಂದ್ರೆ ಈ ಬಾರಿ ಅಮ್ಮನವರ ಮೆರವಣಿಗೆಗೆ ಹೊಸ ರಥ ಬಳಕೆ ಮಾಡಲಾಗಿದೆ. ಬಾದಾಮಿಯಲ್ಲಿರುವ ರಥದಂತೆ ಈ ರಥವನ್ನ ಅಲಂಕರಿಸಲಾಗಿದೆ. 108 ವರ್ಷದ ಬಳಿಕ ಹೊಸ ರಥವನ್ನ ಬದಲಾಯಿಸಲಾಗಿದೆ. 250 ಜನ ದಾನಿಗಳು ನೀಡಿದ 70,80,000 ಹಣದಿಂದ ಈ ರಥವನ್ನ ನಿರ್ಮಿಸಲಾಗಿದೆ.
Banashankari, ಬಾದಾಮಿ Banashankari ದೇವಸ್ಥಾನದಲ್ಲಿ ಹೇಗಿತ್ತು ಅದೇ ರೀತಿ ರಥ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ನಮ್ಮ ರಥಶಿಲ್ಪಿಗಳಾದ ರಾಜಗೋಪಾಲಾಚಾರಿಯವರು 2.5 ತಿಂಗಳಲ್ಲೇ ನಮ್ಮ ರಥನ ಮಾಡಿಕೊಟ್ಟಿದ್ದಾರೆ. ಅದು ಫುಲ್ಲು ಟೀಕ್ ವುಡ್ಡಿನಲ್ಲೇ ಮಾಡಿರೋವಂಥದ್ದು. ಮತ್ತು 22 ಇಂಚು, 22 ಅಡಿ ಉದ್ದ ಇದೆ, 9 ಅಡಿ ಅಗಲ ಇದೆ.
ಹುಣ್ಣಿಮೆಯ ದಿನವಾದ ಇಂದೇ ದೇವಿ ದರ್ಶನ ಮಾಡಿ ಭಕ್ತರು ಸಂತಸಗೊಂಡ್ರು.
ಪ್ರತಿ ಶುಕ್ರವಾರ ಹುಣ್ಣಿಮೆ ಅಮಾವಾಸ್ಯೆಗೆ ಬರ್ತೀವಿ, ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಆದ್ದರಿಂದ ಬನಶಂಕರಮ್ಮ ಅಂದರೆ ಇಡೀ ಇದಕ್ಕೆ ಹೆಸರುವಾಸಿ ಬಂದಿದೆ. ತುಂಬ ತುಂಬ ಖುಷಿ ಇದೆ ಇವತ್ತು. ಅಮ್ಮನ ನೋಡೋದಕ್ಕೋಸ್ಕರಗೆ ಬಂದಿದ್ದೀವಿ. ತುಂಬ ತುಂಬ ಖುಷಿ ಆಯಿತು, ಚೆನ್ನಾಗಿ ದರ್ಶನ ಆಯಿತು.
ಇನ್ನು ಹೊಸ ರಥವನ್ನ ನೋಡಲು ನೂಕುನುಗ್ಗಲು ಉಂಟಾಯಿತು. ಭಕ್ತಾದಿಗಳನ್ನ ನಿಯಂತ್ರಿಸಲು ಪೊಲೀಸರು ಸುಸ್ತಾದ್ರು. ಈ ನಡುವೆ Banashankari ದೇವಸ್ಥಾನದ ಸುತ್ತ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಪೂರ್ಣಿಮಾ, Tv9, Bengaluru.